ಬುದ್ಧ ಪೂರ್ಣಿಮೆ ನೋಡಿ, 2600 ವರ್ಷಗಳ ಹಿಂದೆ ಇದ್ದಂತಹ ಬುದ್ಧನ ಒಂದು ನಮಗೆ ಬಹಳಷ್ಟು ವಿಷಯಗಳೆಲ್ಲ ಗೊತ್ತಿದೆ ಬುದ್ಧನ ಬಗ್ಗೆ. ಬುದ್ಧನ ಮೂರು ಮಹಾ ಘಟನೆಗಳು ಬುದ್ಧ ಪೂರ್ಣಿಮೆಯ ದಿನನೇ ಜರುಗ್ತಕ್ಕಂಥದ್ದು. ಇದೇ ದಿನ ಬುದ್ಧನ ಜನನ, ಬುದ್ಧನಿಗೆ ಜ್ಞಾನೋದಯ ಆಗಿರ್ತಕ್ಕಂಥದ್ದು ಮತ್ತು ಬುದ್ಧ ನಿರ್ವಾಣ ಹೊಂದಿರತಕ್ಕಂಥ ಮೂರು ಪ್ರಮುಖ ಘಟನೆಗಳು ಈ ದಿನದಂದು ನಡೆದಿರ್ತಕ್ಕಂಥದ್ದು. ಇದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಹತ್ವ ಬುದ್ಧ ಪೂರ್ಣಿಮೆಗೆ ಇದೆ ಎನ್ನುವಂಥದ್ದು. ಯಾಕಂದರೆ ಬುದ್ಧ ನಮಗೆ ರೆಲೆವೆಂಟು, ಶಿಕ್ಷಕರಿಗೆ ರೆಲೆವೆಂಟು, ಸಂಬಂಧಿಸಿರ್ತಕ್ಕಂಥದ್ದು. ಯಾಕೆ ಬುದ್ಧ ಹೇಳ್ತಾನೆ, ನೀವು ಪ್ರಶ್ನೆ ಮಾಡದಲ್ಲೇ ಏನನ್ನು ಒಪ್ಕೋಬೇಡ್ರಿ, ಪ್ರಶ್ನೆ ಮಾಡ್ದಲೇ ಏನೂ ಒಪ್ಕೋಬೇಡ್ರಿ ಅನ್ನುವಂಥದ್ದು. ಅಂದರೆ without questioning you should not believe anything, you should not accept anything. ಅಂದರೆ ಈ ಒಂದು ಮನೋಭಾವ ಶಿಕ್ಷಕರಲ್ಲಿಯೂ ಇರಬೇಕು, ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿಯೂ ಸಹ ಏನೂ ಪ್ರಶ್ನೆ ಮಾಡ್ದಲೇ ತಾರ್ಕಿಕವಾಗಿ, ವೈಜ್ಞಾನಿಕವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಆಲೋಚನೆಯನ್ನು, ಚಿಂತನೆಯನ್ನು ಮಾಡಿ ಆ ವಿಷಯ ಸರಿ ಇದೆ ಅಂದರೆ ಒಪ್ಕೊಳ್ಳಿ ಅನ್ನುವಂಥದ್ದು ಬುದ್ಧನ ಮಹಾ ಸಂದೇಶ. ಈ ಸಂದೇಶ ವಿಶ್ವಗುರು ಇದ್ದ ಹಾಗೆ ಬುದ್ಧ. ನೋಡಿ, 2600 ವರ್ಷಗಳ ಹಿಂದೆ ಇದ್ದಂತಹ ಬುದ್ಧ ಇವತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನೂ ಒಳಗೊಂಡಂತೆ ಅಲ್ಲೇ ಜಾಸ್ತಿ ಇವತ್ತು ಬುದ್ಧನ ಒಂದು ಮಹಾಬೋಧನೆಗಳನ್ನು ಹೆಚ್ಚು ಜನ ಇಷ್ಟಪಡ್ತಿರ್ತಕ್ಕಂಥದ್ದು. ಬುದ್ಧನ ಬೋಧನೆಗಳಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಸರಳತೆ ಮತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮೈಂಡ್ಫುಲ್ನೆಸ್. ಮೈಂಡ್ಫುಲ್ನೆಸ್ ಅಂದರೆ ತನ್ಮಯತೆ. ಮನಸ್ಸನ್ನು ನಾವು ಏನು ಕೆಲಸ ಮಾಡ್ತಿದ್ದೀವಿ ಆ ಕ್ಷಣದಲ್ಲಿ, ಆ ಒಂದು ಸ್ಥಿತಿಯಲ್ಲಿ, ಆ ಸನ್ನಿವೇಶದಲ್ಲಿ ಮನಸ್ಸನ್ನು ಇಟ್ಕೊಳ್ತಕ್ಕಂಥದ್ದೇ ತನ್ಮಯತೆ. ಈಗ ನಾನು ಮಾತನಾಡ್ತಾ ಇದ್ದೀನಿ, ನೀವು ಕೇಳಿಸ್ಕೊಳ್ತಾ ಇದ್ದೀರಾ. ನಿಮ್ಮ ಮನಸ್ಸುಗಳು ನಾನು ಏನು ಮಾತನಾಡ್ತಿದ್ದೀನೋ ಅದನ್ನು ಕೇಳಿಸ್ಕೊಳ್ತಾ ಇದ್ದರೆ ಆಗ ನೀವು ಮೈಂಡ್ಫುಲ್ನೆಸ್ ಆ ಸ್ಥಿತಿಯಲ್ಲಿದ್ದೀರಾ, ಜಾಗರೂಕರವಾಗಿದ್ದೀರಾ, ಅರಿವಿನಲ್ಲಿದ್ದೀರಾ ಅಂತ. ನಾನು ಮಾತಾಡೋದನ್ನು ಈ ಸುಮ್ಮನೆ ನಿಮ್ಮ ಕಿವಿ ಮೇಲೆ ಬಿದ್ದು ಏನೋ ಬೇರೆ ಯೋಚನೆ ಮಾಡ್ತಾಯಿದ್ದರೆ ನಮಗೆ ಮೈಂಡ್ಫುಲ್ನೆಸ್ ಇಲ್ಲ ಅಂತ. ಯಾಕೆ ಬೇಕು ಅಂದರೆ ಮೈಂಡ್ಫುಲ್ನೆಸ್ ಇದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾಕಂದರೆ ನಾವೇನು ಮಾಡ್ತೀವಿ, ಏನೋ ಮಾಡ್ತಿರ್ತೀವಿ, ಇನ್ನೇನೋ ಯೋಚನೆ ಮಾಡ್ತಿರ್ತೀವಿ, ಕಳೆದೋಗಿರ್ತೀವಿ. ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳೆಲ್ಲ ಕಳೆದೋಗಿರ್ತೀವಿ ನಾವು. ಅದರಿಂದನೇ ನಮ್ಮ ದೇಹಕ್ಕೆ, ಮನಸ್ಸಿಗೆ, ಆತ್ಮಕ್ಕೆ ಒಂದು ಶುದ್ಧಿ ಇರಲ್ಲ, ಅಶುದ್ಧಿ ಆಗುತ್ತೆ. ಅದರಿಂದ ನಮಗೆ ಕಾಯಿಲೆಗಳು ಬರುತ್ತೆ. ಸೊ ಆತ್ಮಶುದ್ಧಿಗೆ, ದೇಹದ ಶುದ್ಧಿಗೆ, ಮನಸ್ಸಿನ ಶುದ್ಧಿಗೆ ಈ ಮೈಂಡ್ಫುಲ್ನೆಸ್ ಭಾಳ ಮುಖ್ಯ ಅಂತ. ಅರಿವು, ಅದನ್ನೇ ಅರಿವು ಅಂತ ಕರೆದಿದ್ವಿ. ಆ ಬುದ್ಧ ಅನ್ನುವಂಥ ಒಂದು ವ್ಯಕ್ತಿ ಅಲ್ಲ, ಅವನೊಬ್ಬ ಸ್ಥಿತಿ ಅದು ಬುದ್ಧತ್ವ. ನಾವು ಸಹ ಬುದ್ಧರಾಗಬಹುದು. ಆ ಸ್ಥಿತಿಯನ್ನು ಪಡೆದಿರ್ತಕ್ಕಂಥ ತಥಾಗತ ಅಂತ ಹೇಳ್ತಾರೆ ಅವರು ಅವನಿಗೆ. ಸೊ ಇದು.